ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಹಾಗಾದರೆ ಮಿಥುನ ರಾಶಿಯವರಿಗೆ ಯಾವ ರೀತಿಯ ಬಲಾಬಲ ಇದೆ ಏಪ್ರಿಲ್ ತಿಂಗಳಲ್ಲಿ? ನೋಡಿ, ಕ್ರಯ ಮತ್ತು ವಿಕ್ರಯ ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚು ಲಾಭವನ್ನು ತಂದುಕೊಡತ್ತೆ ಹೇಳ್ತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ಯಾವುದಾದ್ರೂ ಒಂದು ದಶಾಸಂಧಿ ಅಥವಾ ಈ ಥರದ ಸಮಸ್ಯೆ ಇದ್ದರೆ ವ್ಯವಹಾರಗಳು ಕಟ್ಟಾಗ್ತಾ ಇರುತ್ತೆ. ಬಟ್ ಗೋಚಾರದಲ್ಲಿ ತುಂಬ ಚೆನ್ನಾಗಿದೆ ನಿಮ್ಮ ಯೋಗ ಹೇಳ್ತಕ್ಕಂಥದ್ದು. ಗೋಚಾರದಲ್ಲಿ ನಿಮ್ಮ ಅದೃಷ್ಟ ತುಂಬ ಚೆನ್ನಾಗಿದೆ. ನಿಮ್ಮ ವ್ಯವಹಾರದಲ್ಲಿ ಆಕಸ್ಮಿಕ ಧನಲಾಭ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಏನಾಗತ್ತೆ, ನಿಮ್ಮ ವೈಯಕ್ತಿಕವಾಗಿ ಜಾತಕಗಳನ್ನು ಪರಿಶೀಲನೆ ಮಾಡಿದಾಗ ಅಲ್ಲಿ ವಾಕ್ದೋಷ ಇರ್ಬೋದು, ದೃಷ್ಟಿದೋಷ ಇರ್ಬೋದು, ಅಥವಾ ಬೇರೆ ಬೇರೆ ಥರದ ಸಮಸ್ಯೆಗಳು ಎದುರಾಗ್ತಾ ಇರ್ಬೋದು. ನಿಮಗೆ ಗೊತ್ತಾಗ್ತಾ ಇರುತ್ತೆ ಕೆಲವು ಸಂದರ್ಭದಲ್ಲಿ ನಮ್ಮ ಏನೋ ಚೆನ್ನ ಏನೋ ವ್ಯತ್ಯಾಸ ಆಗಿದೆ, ಎಲ್ಲೋ ಗ್ರಹಗತಿಗಳು ಅಥವಾ ಏನೋ ನಮಗೆ ತೊಂದರೆಗಳಾಗ್ತಾ ಇದೆ, ಎಲ್ಲೋ ಏನೋ ಒಂದು ನಿಮ್ಮ ಒಂದು ಸೆನ್ಸು ಹೇಳ್ತಾ ಇರುತ್ತೆ ನಿಮಗೆ ಏನೋ ತೊಂದರೆ ಆಗ್ತಾ ಇದೆ, ಹೀಗೆ ಈ ಥರದ ಒಂದಷ್ಟು ಅರಿವು ನಿಮ್ಮದಾಗ್ತಾ ಇರುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಮಂಗಲ ಕಾರ್ಯ ನೆರವೇರುವಂತಹ ಒಂದು ಸುಸಂದರ್ಭ ಹೇಳ್ತಕ್ಕಂಥದ್ದು. ಮಕ್ಕಳಿಗೆ ವಿವಾಹ ಮಾಡಬೇಕು, ವಿವಾಹ ಯೋಗ ಕೂಡಿದ್ರೂ ಕೂಡ ಮಕ್ಕಳು ಮದುವೆಗೆ ಒಪ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು. ಯಾಕೆ ಒಪ್ತಾ ಇಲ್ಲ ಮಕ್ಕಳು? ಹಾಗಾದರೆ ಮಿಥುನ ರಾಶಿಯಲ್ಲಿ ಏನಾದರೂ ದೋಷ ಇದೆಯಾ, ಅಥವಾ ನಿಮ್ಮ ಜಾತಕದಲ್ಲಿ ದೋಷ ಏನಾದರೂ ಇದೆಯಾ, ಅಥವಾ ಜಾತಕದಲ್ಲಿ ಏನಾದರೂ ಸಮಸ್ಯೆಗಳು ಉದ್ಭವಿಸುತ್ತಾ, ಈ ಥರದ ಒಂದಷ್ಟು ವ್ಯತ್ಯಾಸ ಆಗ್ತಾ ಇರ್ತಕ್ಕಂಥದ್ದು. ಕೆಲವೊಂದಷ್ಟು ಸಂದರ್ಭದಲ್ಲಿ ಒಳ್ಳೆಯ ಯೋಗಗಳಿದ್ದರೂ ಕೂಡ ನಿಶ್ಚಿತಾರ್ಥ ಆಗಿ ಅಥವಾ ಎಂಗೇಜ್ಮೆಂಟ್ ಆಗಿ ವಿವಾಹ ಮುರಿದು ಬಿದ್ದೋಗ್ತಕ್ಕಂಥದ್ದು, ಅಥವಾ ಎಲ್ಲೋ ಒಂದು ಕಡೆ ಮಕ್ಕಳು ಇಷ್ಟಪಟ್ಟು ವಿವಾಹ ಆಗುವಂಥದ್ದು, ಅಥವಾ ಅವರಿಗೆ ಅದು ಸರಿಯಾದಂಥ ರೀತಿಯಲ್ಲಿ ಮನವರಿಕೆ ಮಾಡಿಕೊಳ್ಳಿಕ್ಕೆ ಆಗದೇ ಇರತಕ್ಕಂಥದ್ದು, ತುಂಬ ಹಠ ಮಾಡ್ತಕ್ಕಂಥದ್ದು, ಮದುವೆ ವಿಚಾರದಲ್ಲಿ ಏನೇ ಮಾತಾಡಿದರೂ ಕೂಡ ಮಾತನ್ನೇ ಕೇಳ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಜೀವನದ ಉದ್ದಗಲಕ್ಕೂ ಕೂಡ ಅನೇಕ ಸಮಸ್ಯೆಗಳು ಎದುರಿಸ್ತಾ ಇರತಕ್ಕಂಥದ್ದು. ಹಾಗೆ ಎಲ್ಲೋ ಒಂದು ಕಡೆ ನಿಮ್ಮ ಸಂಸಾರ ಬಿರುಕುಗೊಳ್ಳತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಕೆಲಸದ ಒತ್ತಡಗಳು ತುಂಬ ಮೇಲಧಿಕಾರಿಗಳಿಂದ ಒತ್ತಡಗಳು ಉಂಟಾಗ್ತಾ ಇರುತ್ತೆ, ಮೇಲಧಿಕಾರಿಗಳಿಂದ ತೊಂದರೆಗಳು ಬರ್ತಾ ಇರುತ್ತೆ, ಅಥವಾ ಮೇಲಧಿಕಾರಿಗಳಿಂದ ಕಿರಿಕಿರಿಗಳು ಉಂಟಾಗ್ತಾ ಇರ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ನಾನಾ ರೀತಿಯ ತೊಂದರೆಗಳು ಅನುಭವಿಸ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಓದುವಂತಹ ಒಂದಷ್ಟು ಸಂದರ್ಭದಲ್ಲಿ ಸರಿಯಾದಂಥ ನೆನಪಿನ ಶಕ್ತಿ ಬರದೇ ಇರತಕ್ಕಂಥದ್ದು, ನೆನಪಿಗೆ ಏನು ಮಾಡಬೇಕು ಹೇಳ್ತಕ್ಕಂಥದ್ದು, ಪರೀಕ್ಷಾ ಸಮಯದಲ್ಲಿ ಹೆದರಿಕೆ, ಭಯ, ಉನ್ನತ ವ್ಯಾಸಂಗಕ್ಕೆ ಹೋಗದೇ ಇರತಕ್ಕಂಥದ್ದು, ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸ್ತಾ ಇರ್ತಕ್ಕಂಥದ್ದು. ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೆಟ್ಟ ಕೆಟ್ಟ ಸ್ನೇಹಿತರ ಸಹವಾಸ ಮಾಡ್ತಕ್ಕಂಥದ್ದು, ತುಂಬ ಹಠ ಮಾಡ್ತಕ್ಕಂಥದ್ದು. ನಿಮ್ಗನ್ಸುತ್ತೆ ನಿಮ್ಮ ಮಕ್ಕಳು ಯಾವುದೋ ಒಂದು ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದ್ದಾರೆ, ಬದಲಾವಣೆ ಆಗಿದ್ದಾರೆ, ಮಕ್ಕಳು ಮೊದಲಿದ್ದಾಗೆ ಇವಾಗ ಇಲ್ಲಲ್ಲ, ಹೇಳಿದ ಮಾತನ್ನು ಕೇಳ್ತಾ ಇಲ್ಲಲ್ಲ, ಹೀಗೆ ಈ ಥರದ್ದೆಲ್ಲ ಒಂದಷ್ಟು ಎಲ್ಲ ಇರುತ್ತೆ. ವೀಕ್ಷಕರೇ, ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಕೆಲವು ಸಮಸ್ಯೆಗಳಿರುತ್ತೆ, ಯಾರತ್ರೂ ಕೂಡ ಹೇಳಿಕೊಳ್ಳದೆ ಇರತಕ್ಕಂಥದ್ದು, ಅನೇಕ ನಷ್ಟಗಳನ್ನು ಅನುಭವಿಸಿಕೊಂಡು ಬಂದಿರತಕ್ಕಂಥದ್ದು, ಎಲ್ಲಿಯೂ ಅದಕ್ಕೆ ಯಾವ ರೀತಿ ಸಮಸ್ಯೆ ಇದೆ ಹೇಳ್ತಕ್ಕಂಥದ್ದು ಅಥವಾ ಯಾವ ರೀತಿ ಪರಿಹಾರ ಇದೆ ಹೇಳ್ತಕ್ಕಂಥದ್ದು ಎಲ್ಲವನ್ನು ಕೂಡ ನೀವು ನೇರವಾಗಿ ಬಂದು ಭೇಟಿ ಮಾಡಿದಲ್ಲಿ ಖಂಡಿತವಾಗಿಯೂ ನಿಮಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಮತ್ತು ಒಂದು ಒಳ್ಳೆಯ ಉತ್ತಮ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.